ಪೋಲಿಯೋ ಹನಿ ಹಾಕಿದ ಎರಡು ತಿಂಗಳ ಮಗು ಸಾವು. ಹಾರ್ಟ್ನಲ್ಲಿ ಹೋಲಿದ್ದ ಮಗುವಿಗೆ ಪೋಲಿಯೋದೊಂದಿಗೆ ಮೂರು ಇಂಜೆಕ್ಷನ್. ಹಾರ್ಟ್ನಲ್ಲಿ ಹೋಲಿದ್ದ ಮಗುವಿಗೆ ಪೋಲಿಯೋದೊಂದಿಗೆ ಮೂರು ಇಂಜೆಕ್ಷನ್. ಮಾರನೆಯ ದಿನ ಸಾವನ್ನಪ್ಪಿದ ಮಗು. ಅಥಣಿ ತಾಲೂಕಿನ ಬರಮಕುಡಿ ಗ್ರಾಮದಲ್ಲಿ ಘಟನೆ. ಪೋಲಿಯೋ ಹನಿ ಹಾಕಿದ ಎರಡು ತಿಂಗಳ ಮಗು ಸಾವನ್ನಪ್ಪಿದಂತಹ ಆರೋಪ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಬರಮಕುಡಿ ಗ್ರಾಮದಲ್ಲಿ ನಡೆದಿದೆ. ಅಥಣಿ ತಾಲೂಕಿನ ಬರಮಕುಡಿ ಗ್ರಾಮದ ಅನ್ನಪ್ಪ ದುಂಡಪ್ಪ ಬೆವನೂರ್ ಎರಡು ವರ್ಷದ ಮಗು ಸಾವನ್ನಪ್ಪಿದೆ. ವೈದ್ಯರು ಮಾಡಿದಂತಹ ನಿರ್ಲಕ್ಷ್ಯವೇ ಮಗುವಿನ ಸಾವಿಗೆ ಕಾರಣ ಎಂದು ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ. ಹೃದಯ ಸಂಬಂಧಿ ಕಾಯಿಲೆಯಿಂದ ಎರಡು ತಿಂಗಳ ಹಸುಗುಸು ಬಳಲುತ್ತಿತ್ತು. ಮಗುವಿನ ಹೃದಯದಲ್ಲಿ ಹೋಲಿದ್ದರೂ ಎರಡು ಹನಿ ಪೋಲಿಯೋ, ಮೂರು ಇಂಜೆಕ್ಷನ್ ನೀಡಿದ್ದಾರೆ. ಇದರಿಂದಾಗಿ ತಡರಾತ್ರಿ ಮಗುವಿನ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಮಗು ಸತತವಾಗಿ ಅಳುತ್ತಲೇ ಇತ್ತು. ನಂತರ ವೈದ್ಯರು ಕೊಟ್ಟಂತಹ ಮಾತ್ರೆಗಳನ್ನ ಕುಟುಂಬಸ್ಥರು ಮಗುವಿಗೆ ನೀಡಿದ್ದಾರೆ. ಇನ್ನು ಸತತವಾಗಿ ಮೂರು ಇಂಜೆಕ್ಷನ್ ನೀಡುತ್ತಿರುವಾಗ ರಕ್ತ ಬಂದಿದೆ. ಕೈಯಿಂದ ಒತ್ತಿ ಹಿಡಿದರೂ ಕೂಡ ರಕ್ತ ನಿಲ್ಲಿಲ್ಲ. ಬಳಿಕ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಮಗು ಸಾವನ್ನಪ್ಪಿದೆ ಎಂದು ಮೃತ ಮಗುವಿನ ತಂದೆ ದುಂಡಪ್ಪ ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಬೆಳಗಾವಿಯ ಬೆಮ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರಿಸಲಾಗಿದೆ. ಈ ವೇಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಆಶಾಗಳು ಕರ್ಸ್ಯಾರ್ರಿ.
ಆಶಾ ವರ್ಷ ಆಶಾ ಕಾರ್ಯಕರ್ತ ಕರ್ಸಿದ್ರ.
ಹಾಂ ರೀ. ಹಾಂ ರೀ, ಡೋಸ್ ಹಾಕೋದೈತಿ ಈಗ ಬರ್ರಿ ಅಂತ ಹೇಳ್ರಿ.
ಹಾಂ ರೀ.
ಅಲ್ಲಿ ಅಂಗನವಾಡಿಯಾಗ ಬರ್ತಾರೆ.
ಅದು ಮೊದಲು ಫಸ್ಟಕ್ಕೆ ಮೀ ನಾನು ಹೋಗಿಲ್ಲ, ನಮ್ಮ ಹುಡುಗ ಅವ್ರ ಹೋಗ್ತಾರೆ.
ಹಾಂ ರೀ.
ಅಟ್ಟಂದ್ರೆ ನನ್ನ ಮನಸ್ಸಿಗೆ ನೋವು ಮಾಡ್ಕೊಂಡು ಖರೆ ಅದನ್ನ ಬಾಯಲ್ಲಿ ಕಡೆಗೆ ನೀ ಎಡ ಹಾಕ್ತಿ ಮತ್ತು ಎಡ ಇದು ಕೊಲ್ಲರ ಮೂರು ಅದಾವ ಅಂತ ಅವ್ರು ಹೇಳಿ ಆ ಹುಡುಗನ ತೊಗೊಂಡು ನಾನು ಹೋಗ್ರಿ.
ಹಾಂ ರೀ. ಮೂರು ಹೆಂಗೆ ಹಾಕ್ತಾರೆ ಅವ್ರು?
ಮೂರು ವರ್ಷ ಐತೆ ಹೇಳಿ ಅವರು ಮತ್ತು ಎರಡು ಕಡೆಗೆ
ಮೂರು ಹಾಕೋದ ರೂಲ್ಸ್ ಐತತ್ರ ಅಂತ ಹೇಳಿ ಹಾಕ್ಯಾರತ್ರ.
ಹಾಂ ರೀ.
ಅದನ್ನ ಹೇ ಅವ್ರು ಹೇಳ್ಯಾರ.
ಹಾಕುದ
ಹಾಕುದ ರೂಲ್ಸ್ ಐತಂತ ಹಾಕ್ಯಾರತ್.
ಮೂರು ಐತೆ ರೂಲ್ಸ್ ಐತೆ.
ಹಾಂ, ಮೂರು I compulsory ಮೂರು ಹಾಕೋದು ಐತಿ.
ಈಕಿ ನಮ್ಮ ಅಕ್ಕ ಎರಡ ಹಾಕರಿ ಹಾಕ್ಯಾರಿ, ಇನ್ ಸಾಕ್ ಬಿಡಂದಾಳ.
ಹಾಂ ರೀ.
ಮೂರ್ ಹಾಕೋದು ರೂಲ್ಸ್ ಐತೈತೇಳ ಅವ್ರು ಹಾಕ್ಯಾರ.
ಮೂರು ಹಾಕೋ ರೂಲ್ಸ್ ಐತಿ ಹಾಕ್ಯಾರ. ಯಾವ ಡಾಕ್ಟರ್ ಇದ್ರ?
ನರ್ಸ್ ಐತೋಡ್ರಿ, ಒಬ್ಬ ಡಾಕ್ಟರ್ ಇದ್ರು.
ಮೂಳೆ ಡಾಕ್ಟರ್. ಮೋಳೆ ನರ್ಸ್ ಬಾಯ್. ಮೂಳೆ ಡಾಕ್ಟ್ರ.
ಮೋಳಿ ನರ್ಸ್ಬಾಯ್.
ಮೂಳೆ ನರ್ಸ್ ಬಾಯ್ ಬರ್ತಾರ.
ಅವ್ರು ನಮಗೆ ಏನು ಗೊತ್ತ್ರಿ?
ಮೋಳೆ.
ಅತ್ನಿ ಬಾಲ್ವಾಡಿ, ಬರಂಪುಡಿ ಬಾಲ್ವಾಡಿಯಾಗ ಬರ್ತಾರ ಅವ್ರು.
ಹಾಂ ಹಾಂ ಹಾಂ.
ಪ್ರತಿ ತಿಂಗಳು ಬರುತ್ತೆ.
ಇಟ್ಟೋ ಬಂದು ಗುಡಿಯಾಗ ಕರ್ಸ್ರಿ.
ಪ್ರತಿ ತಿಂಗಳು ಬಂದು ಹಾಕಿ ಹೋಗ್ತಾರ.
ಹ್ಞೂ.
ನನ್ನ ಮೊಮ್ಮಗನ ಗೊತ್ತ ಕೈಯಾಗ ಪಟ್ಟು
ನಿಮ್ಮ ಹೆಸರೇನು ರೀ?
ಬಂಗಾರ ಐತ್ರಿ.
ಊರು?
ಹಣ ಮಾಡ್ಕೊಂಡು.
ಹನುಮಾಪುರ.
ಇದು ಹುಡುಗನ್ ಬರಂಪುಡಿ ಐತಿ.
ಹಾಂ, ಈ ಹುಡುಗ ಬಂದು ಕುಡಿಯೈತ್ರಿ.
ಹುನಗುಂದ.
ನಾ ಆಯ್ತು.
ಆಯ್ದಿರಿ.
ಹ್ಞೂ, ಆಯ್ತು.
ಅವ್ರವ್ರು
ಅವ್ರ ಮನ್ಯಾಗ ಇದ್ದಡ್ರಿ, ನಾನು ತೊಂದು ಹೋಗಿನಿ ಮೊಮ್ಮಗನ.
ತೊಗೊಂಡು ನೀವು ಬಂದಿದ್ದೀರ?
ಹಾಂ ರೀ.
ದೀಡ್ ತಿಂಗಳು ನಾವು ಅದಾನ್ರಿ. ಆಕಿನ ಭಾರತಿನ ಎಲ್ಲಿ ಒಯ್ದು ಸಮೀಪ ಐತೆ ನಿಲ್ಲಿಸಿ ಮಾಡ್ಕೊಂಬರ್ಬೇಕಂತ ಹೋದಾಳ್ರಿ.
ನಾನು ತೊಂದು ಹೋಗಿನಿ.
ಹ್ಞೂ.